ಸಂಸತ್ನಲ್ಲಿ ಲೋಕಸಭೆಯ ವೇಳೆ ನಡೆದ ದಾಂಧಲೆಯ master mind Lalit Jha. Plan A ವಿಫಲವಾದರೆ ಪ್ಲಾನ್ ಬಿ ಮಾಸ್ಟರ್ ಮೈಂಡ್ ಬಾಯ್ಬಿಟ್ಟ ಮಾಹಿತಿ. ನಮಸ್ತೆ, ಕರ್ನಾಟಕ ಟಿವಿಗೆ ಸ್ವಾಗತ. ನಾನು ಕಾವ್ಯ ಹೆಗಡೆ. ಸಂಸತ್ ಲೋಕಸಭೆಯಲ್ಲಿ ದಾಂಧಲೆ ಮಾಡಿದ್ದು ಈಗ ಆಲ್ರೆಡಿ ನಿಮ್ಗೆ ಗೊತ್ತೇ ಇದೆ. ಲಲಿತ್ ಝಾ ಅನ್ನುವವನು ಮಾಸ್ಟರ್ ಮೈಂಡ್ ಅಂತ ಹೇಳ್ಕೊಂತಿದ್ದ ಲಲಿತ್ ಝಾ ಇವನು ಪೊಲೀಸರ ಅತಿಥಿ ಕೂಡ ಆಗಿದ್ದಾನೆ. ಲಲಿತ್ ಝಾ ಏನ್ ಹೇಳ್ತಿದ್ದಾನೆ ಅಂದ್ರೆ, ನಮ್ದು ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಅಂತ ಎರಡು ಪ್ಲಾನ್ಗಳಿತ್ತು ಅಂತ ಪೊಲೀಸರ ಹತ್ರ ಒಪ್ಕೊಂಡಿದ್ದಾನೆ. ಹಾಗಾದ್ರೆ ಏನಿದು ಪ್ಲಾನ್ ಎ, ಪ್ಲಾನ್ ಬಿ, ಇದರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಸಂಸತ್ತಿನ ಲೋಕಸಭೆಯಲ್ಲಿ ದಾಳಿಯನ್ನ ನಡೆಸಿದ್ದ ದುಷ್ಕರ್ಮಿಗಳ ಗುಂಪು ಇದಕ್ಕಾಗಿ ಸಾಕಷ್ಟು ತಯಾರಿಯನ್ನ ನಡೆಸಿತ್ತು. ಇದಕ್ಕಾಗಿ ಎರಡು ಯೋಜನೆಗಳನ್ನ ರೂಪಿಸಿದ್ದ ಇವರು ಪ್ಲಾನ್ ಎ ವಿಫಲವಾದರೆ ಪ್ಲಾನ್ ಬಿ ಎಂಬ ಯೋಜನೆಯನ್ನ ಆಯೋಜನೆ ಮಾಡಿದ್ರು. ಇದರಲ್ಲಿ ಒಂದು ಯೋಜನೆ ಕೈಕೊಟ್ರೆ ಪ್ಲಾನ್ ಎ ಯಶಸ್ವಿಯಾಗಿತ್ತು ಎಂದು ಮಾಸ್ಟರ್ ಮೈಂಡ್ ಲಲಿತ್ ಝಾ ಅವರು ಹೇಳಿದ್ದಾರೆ. ಸಂಸತ್ತಿನ ಒಳಗೆ ಪ್ರವೇಶಿಸಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಲು ದುಷ್ಕರ್ಮಿಗಳ ಗುಂಪು ಕಳೆದ ಒಂದೂವರೆ ವರ್ಷದಿಂದ ಸಂಚನ್ನ ರೂಪುಗೊಂಡಿತ್ತು. ಒಂದು ವೇಳೆ ಸಂಸತ್ ಪ್ರವೇಶಿಸುವ ಪ್ಲಾನ್ ಎ ಕೈಕೊಟ್ರೆ ಪ್ಲಾನ್ ಬಿ ಕೂಡ ಸಿದ್ಧವಿತ್ತು ಎಂದು ಮುಖ್ಯ ಸಂಚುಕೋರ ಲಲಿತ್ ಝಾ ಪೊಲೀಸರ ವಿಚಾರಣೆಯ ವೇಳೆ ಬಾಯ್ಬಿಟ್ಟಿದ್ದಾನೆ. ಪ್ಲಾನ್ ಎಗೆ ಅನುಗುಣವಾಗಿ ಕೆಲವು ಕಾರಣಗಳಿಂದ ನೀಲಂ ದೇವಿ ಹಾಗೂ ಅಮೋಲ್ ಸಂಸತ್ ಸಮೀಪ ಹೋಗಲು ಸಾಧ್ಯವಾಗದೇ ಇದ್ರೆ ಮತ್ತೊಂದು ದಿಕ್ಕಿನಿಂದ ಮಹೇಶ್ ಹಾಗೂ ಕೈಲಾಶ್ ಸಂಸತ್ತಿಗೆ ಹೋಗಲು ಹಾಗೂ ಮಾಧ್ಯಮದ ಕ್ಯಾಮೆರಾಗಳ ಮುಂದೆ ಬಣ್ಣದ ಬಾಂಬ್ಗಳನ್ನ ಸಿಡಿಸಿ ಘೋಷಣೆಯನ್ನ ಕೂಗುವುದು ಎಂದು ಆಯೋಜನೆ ಮಾಡಲಾಗಿತ್ತು ಎಂದು ಈತ ವಿವರಣೆಯನ್ನ ನೀಡಿದ್ದಾನೆ. ಆದರೆ ದುಷ್ಕರ್ಮಿಗಳೆಲ್ಲರೂ ಉಳಿದುಕೊಂಡಿದ್ದ ಗುರುಗ್ರಾಮದಲ್ಲಿರುವ ವಿಕ್ಕಿಯ ಮನೆಗೆ ಡಿಸೆಂಬರ್ ಹನ್ನೆರಡರ ರಾತ್ರಿ ತಲುಪುವುದು ಮಹೇಶ್ ಹಾಗೂ ಕೈಲಾಶ್ಗೆ ಸಾಧ್ಯವಾಗಿಲ್ಲ. ಹೀಗಾಗಿ ಎಷ್ಟೇ ಕಷ್ಟವಾದರೂ ನೀಲಂ ಹಾಗೂ ಅಮೋಲ್ ಹೊರಗೆ ಈ ಕೆಲಸ ಮಾಡಬೇಕು ಎಂದು ಸೂಚನೆ ಕೂಡ ನೀಡಲಾಗಿತ್ತು. ಹಾಗೆಯೇ ಇಂತಹ ಸನ್ನಿವೇಶ ಎದುರಾದರೂ ತಮ್ಮ ಸಂದೇಶವನ್ನ ಮನದಲ್ಲಿ ಇಟ್ಟುಕೊಳ್ಳಬೇಕು ಎಂದು ನಿರ್ಧಾರವಾಗಿತ್ತು. ಎರಡ್ ಸಾವಿರದ ಒಂದರ ಡಿಸೆಂಬರ್ ಹದಿಮೂರರಂದು ಸಂಸತ್ ಭವನದ ಮೇಲೆ ಉಗ್ರರ ದಾಳಿ ನಡೆದ ದಿನವೇ ಬುಧವಾರ ಸಾಗರ್ ಶರ್ಮಾ ಹಾಗೂ ಡಿ ಮನೋರಂಜನ್ ಶೂನ್ಯ ಅವಧಿಯ ಚರ್ಚೆಯ ಸಂದರ್ಭದಲ್ಲಿ ಪ್ರೇಕ್ಷಕರ ಗ್ಯಾಲರಿಯಿಂದ ಲೋಕಸಭೆಯ ಚೇಂಬರ್ಗೆ ಜಿಗಿದು ಹಳದಿ ಬಣ್ಣದ ಹೊಗೆಯನ್ನ ಸಿಡಿಸಿದ್ರು. ಜೋರಾಗಿ ಘೋಷಣೆಯನ್ನ ಕೂಗಿದ್ರು. ಅವರನ್ನ ಹಲವು ಸಂಸದರು ಹಿಡಿದು ತಳ್ಳಿದ್ದಾರೆ. ಇದೇ ಸಮಯಕ್ಕೆ ಅಮೋಲ್ ಹಾಗೂ ನೀಲಂ ಇಬ್ಬರು ಸಂಸತ್ನ ಹೊರಗಡೆ ಟ್ರಾನ್ಸ್ಪೋರ್ಟ್ ಭವನದ ಬಳಿ ಬಣ್ಣದ ಹೊಗೆಯನ್ನ ಸಿಡಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಹೀಗೆ ತಮ್ಮ ಪ್ಲಾನ್ ಎ ಅನ್ನ ಜಾರಿಗೊಳಿಸುವಲ್ಲಿ ಈ ಗುಂಪು ಸಫಲವಾಗಿತ್ತು. ಈ ಕೃತ್ಯವನ್ನ ಎಸಗಿದ ನಂತರ ಅಡಗಿಕೊಳ್ಳಲು ಸಹ ಲಲಿತ್ ಯೋಜನೆಯನ್ನ ರೂಪಿಸಿದ್ರು. ಇದರಿಂದ ರಾಜಸ್ಥಾನದಲ್ಲಿ ಲಲಿತ್ ಅಡಗಲು ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಮಹೇಶ್ ರಾಜಸ್ಥಾನದ ನಿವಾಸಿಯಾಗಿದ್ದು ಕೈಲಾಶ್ ಹಾಗೂ ಮಹೇಶ್ ಸಂಬಂಧಿಕರಾಗಿರ್ತಾರೆ.
ತಮ್ಮ ಗುರುತಿನ ಚೀಟಿಯನ್ನ ನೀಡಿ ಅತಿಥಿ ಗೃಹ ಒಂದರಲ್ಲಿ ಮಹೇಶ್ ವಸತಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ರು. ಸಂಸತ್ನಲ್ಲಿ ನಡೆದ ಭದ್ರತಾ ಲೋಪದ ಕುರಿತು ಮಹೇಶ್ ಹಾಗೂ ಕೈಲಾಶ್ ಇಬ್ಬರು ಟಿವಿಯಲ್ಲಿ ನಿರಂತರವಾಗಿ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ರು ಎಂದು ಪೊಲೀಸ್ ಮೂಲಗಳು ತಿಳಿಸಿದೆ. ಲಲಿತ್ ರಾಜಸ್ಥಾನದಲ್ಲಿ ಇರುವ ಸುಳಿವು ಪೊಲೀಸರಿಗೆ ದೊರೆತಿತ್ತು. ಹೀಗಾಗಿ ತನ್ನನ್ನ ಬಂಧಿಸುವುದು ಖಚಿತ ಎಂದು ಲಲಿತ್ಗೆ ಖಾತ್ರಿಯಾಗಿತ್ತು. ಲಲಿತ್ ಹಾಗೂ ಮಹೇಶ್ ಇಬ್ಬರು ಗುರುವಾರ ರಾತ್ರಿ ದಿಲ್ಲಿಯ ಕರ್ತವ್ಯ ಪಂಥದಲ್ಲಿರುವ ಪೊಲೀಸ್ ಠಾಣೆಗೆ ತೆರಳಿ ಶರಣಾಗಿದ್ರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.